ಪ್ರಿಯ ವೀಕ್ಷಕರೇ ನಮಸ್ಕಾರ ಇದೀಗ ನೀವು ನೋಡ್ತಿದ್ದೀರ ನಿಗದಿತ ಸಮಯಕ್ಕೆ ಹಾಜರಾಗದೆ ಮನ ಬಂದಂತೆ ಬರ್ತಿರುವಂತಹ ಪಿಡಿಯೋ ಸಂಗೀತ ಬೆಳಕೊನಿ ಚೌಧರಿ ಗ್ರಾಮಕ್ಕೆ ಸಂಬಂಧಿಸಿದಂತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸರ್ಕಾರ ಆದೇಶವನ್ನ ಗಾಳಿಗೆ ತೋರಿ ಮನ ಬಂದಂತೆ ಕೆಲಸ ವರ್ತನೆಯಲಾಗಿದೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ ಹೌದು ವೀಕ್ಷಕರೇ ಇದೀಗ ನೀಡಿದಂತಹ ಗ್ರಾಮಸ್ಥ ಹೇಳಿಕೆ ನೀರಿಗಾಗಿ ಪರದಾಡ್ತಿರುವಂತಹ ಜನರು ನಿರಂತರ ಇಂತಹ ಒಂದಲ್ಲ ಒಂದು ಸಮಸ್ಯೆ ಇರ್ತವೆ ಆದ್ರೆ ಈ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ ಇನ್ನು ನಾಲೆ ಚರಂಡಿ ರಸ್ತೆ ಹೀಗೆ ಹತ್ತು ಹಲವಾರು ಸರ್ಕಾರ ಅಭಿವೃದ್ಧಿ ಜವಾಬ್ದಾರಿಯನ್ನ ನೀಡಿದೆ ಇನ್ನು ಪಿಡಿಒ ಸಂಗೀತ ಬಿರಾದರವರು ಗಮನ ಹರಿಸ್ತಿಲ್ಲ ಇನ್ನು ಸಮಸ್ಯೆಗಳ ಎತ್ಕೊಂಡು ಕಚೇರಿಗೆ ತೆರಳಿದಾಗ ಅಲ್ಲಿಯೂ ಕೂಡ ಹಾಜರಿರುವುದಿಲ್ಲ ಬೇಸಿಗೆ ಸ್ಥಿತಿಯಲ್ಲಿ ವೃದ್ಧರ ಬಡವರು ಮಕ್ಕಳ ಸಾರ್ವಜನಿಕರು ಬಿಸಿಲು ನಡೆದುಕೊಂಡು ಬರಬಾರದು ಕಚೇರಿಗೆ ಎಂದು ಕೆಲ ಸವಲತ್ತುಗಳು ಅವರ ಮನೆ ಬಾಗಿಲಿಗೆ ನೀಡುತ್ತಿದೆ ಇನ್ನು ಕೆಲವು ಸಮಯದ ಕಡಿತವನ್ನ ಪಾಲಿಸಿ ಬಿಸಿಲು ಬರುವ ಮುನ್ನ ಕಚೇರಿಯ ಕೆಲಸ ಮುಗಿಸಿಕೊಳ್ಳಲಿ ಸಾರ್ವಜನಿಕರು ಎಂದು ನಿಗದಿತ ಸಮಯವನ್ನ ನಿರ್ಧರಿಸಿದೆ ಆದ್ರೆ ಇಲ್ಲೊಬ್ರು ಪಿಡಿಒ ಬೆಳಿಗ್ಗೆ ಎಂಟು ಗಂಟೆಗೆ ಕಚೇರಿಯ ಸಮಯವನ್ನು ಪಾಲಿಸದೆ ಹತ್ತು ಮೂವತ್ತಕ್ಕೆ ಬರ್ತಿದ್ದಾರೆ ಇದು ದಿನನಿತ್ಯದ ಗೋಳಿ ಎಂದು ಜನರು ಆರೋಪ ಮಾಡಿದ್ದಾರೆ ಇನ್ನು ಒಂದು ಸಾರಿ ತಾಲೂಕು ಅಧಿಕಾರಿಗಳೇ ಇತ್ತ ಗಮನ ಹರಿಸಬೇಕು ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಮ್ಮ ಗಮನಕ್ಕೆ ಇರಲಿ ಇಂತಹ ನಿರ್ಲಕ್ಷ್ಯ ಅಧಿಕಾರಿಗಳಿಂದ ಜಿಲ್ಲೆಯ ಹೆಸರು ಎಲ್ಲಿ ಹೋಗ್ತಿದೆ ಎಂಬುದು ಒಮ್ಮೆಲೆ ಯೋಚನೆ ಮಾಡಿರುಡಿ ಇನ್ನು ಆದಷ್ಟು ಬೇಗ ಇದರ ಕುರಿತು ಕ್ರಮ ಜರುಗಿಸಲಿ ಎಂದು ಸಾರ್ವಜನಿಕರು ಅಳಲು ತೋಡ್ಕೊಂಡಿದ್ದಾರೆ ಇನ್ನು ಒಬ್ಬ ವೆಂಕಟ ಉಮಾಕಾಂತ ಕಂಡಪ್ಪ ಸ್ವಾಮಿ रोहित कांबळे भेटी समस्या विशेष इनित्र इन सूगे न्यूज बघा आमचं समस्या काय घरचं बिल आलंय पण लेबर पेमेंट नाही आणि संडास बांधून संडास मध्ये लावत हो, त्याला बोलले की ते डोंगर मारायला ते पिढे पिढे नाही पिढ्य नाही मिळाला सहा महिने झाले घोटाळा करून आम्हाला कुठं काही तारा नाही पंचायतला आलं काय तो कोण सरपंच बजू राहते ते माझ्या हातात काय हो माहिती कसं जर कराव आम्ही सांगा आज घर बांधून सहा महिने होलो त्या घरात राहिल्यावर त्याचं लेबर पेमेंट नाही आम्ही कसं करावं शेतकरी कोणती लोक परिषद कुठं जावं कुणी ऑफिसला जावं आम्हाला काही कळणार नाही सरपंचला विचारला माझ्या हातात काय हो ते पिढ्या ते डोंग पाचशे डोंगर देणार गेला मग ते कोणते असे आहेत सहा महिने झालं पंचायतला गद्दारी सुरू झाली इथं आणि आमची कुठं न्याय नाही साहेब त्याच्यासाठी काय बी सांगूला हा जोड पिढा नाम काय आहे हा पिढोका नाम वीडियो का नाम क्या क्या दोन तीन आए थे कोसा है वो भी मालूम नहीं मेरे को आप कौन है परमेंट अभी नालूम नहीं मेरे को तीन आते वो का है मैडम आती है अब कोसा किसका है ये वो भी मालूम नहीं हमको अब कितना दिन हो गया तुम्हारा ऐसा नहीं हो रहा अब ये दो महीने से बाजार ये चल रहे देखो दो महीने से दो महीने से यहाँ पंचायत में गद्दारी हो गई वो लोकर है तो काम हो जाते वो तो है सरपंच को बोले तो क्या करना जी ये नहीं वो नहीं बोल रहे हम परेशान है अब परेशान है हमारा बोले तो लेबर भी नहीं है और संडास बंद को आप संडास में बैठ रहे वो बोले तो आप नंदू स्वामी को बोले तो डोंगल लेने को लो नहीं जी किसके किसका डोंगल लेना बोलते हैं उन्हें सुबह आठ बजे पीड़ो आने का ड्यूटी है ना यहां पे ड्यूटी आठ बजे आया तो गाँव का समस्या साल होता है और उन्हें आते बारह एक बजे कोसा है वो मेरे को मालूम नहीं अभी पंचायत में पीड़ो कौन है मालूम नहीं है नहीं ये गदरी वो तीन आते वो चिमे से आते खड़ा उठर को जाते वो पासा भाई फोन लगाते हैं उधर आ बोलते मैडम किधर हो है ऐसा हुआ तो कैसा पंचायत चलते बोलो तुम छोटे मोटे गरीबा के काम कैसे होती है वो तो है हम परेशान है साहब इसलिए परेशान है क्या नहीं तो हमारा हम सिर फोन ले रहा बोल रहे क्या करना जी लोग ब्याज के पैसे कारकुदाले सोया वो लोका के पैसे देना ना

ವ್ಯೋಪನಿ ಗ್ರಾಮ ಪಂಚಾಯತ್ಲ್ಲಿ ಟೈಮಿಂಗ್ ಎಂಟು ಇಲ್ಲಿ ಎಂಟು ಡಿ ಒ ಬರಬೇಕು ಇಲ್ಲಿ ಬರ್ತಾ ಇಲ್ಲ ಯಾರು ಭೀ ಅಲ್ಲಿ ಇಲ್ಲಿ ಸೆಕ್ರೆಟ್ರಿ ಭೀ ಇಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಬರ್ತಾರೆ ನಮ್ಮ ಅಧ್ಯಕ್ಷ ಇಲ್ಲಿ ಬಂದು ಹೋಗ್ತಾರೆ ಡೈಲಿ ಬಂದು ಯಾರು ಬಂದಾರೆ ಯಾರಿಲ್ಲ ಎಲ್ಲ ನೋಡ್ತಾರೆ ಮತ್ತು ಮನೆ ಬಿಲ್ಲಿ ಕಾಸಿಂದಾರ ಅವ್ರು ಏನು ಕೇರ್ ಮಾಡೋಲ್ಲ ಇಲ್ಲಿ ಊರಲ್ಲಿ ಬಂದು ಚೆಕ್ ಮಾಡಲ್ಲ ಡಿಸಲ್ಗಾಡದ ಸಣ್ಣನಾಳದ ಬಪ್ಪಳಗಡದ ಎಲ್ಲ ಊರುಗಳಲ್ಲಿ ಪಿಡಿಯೋ ಅಂದರೆ ಪವರ್ ಇರ್ತದೆ ಅವ್ರು ಪವರ್ ಮಾಡ್ಕೊತಾ ಇಲ್ಲ ಅವ್ರಿಗೆ ಡ್ಯೂಟಿ ಕೊಟ್ಟಾರೆ ಕರ್ಕೊಂಡು ಅವ್ರು ಪವರ್ ಯೂಸ್ ಇಲ್ಲ ಅವರು ಎಲ್ಲ ನೋಡಬೇಕು ನಾಲಿ ನೋಡಬೇಕು ನಳಿ ನೋಡಬೇಕು ನೀರು ಉಂಟೆ ಎಲ್ಲ ನೋಡಬೇಕು ಅವ್ರಿಗೆ ಪವರ್ ಕೊಟ್ಟಿಂದ ಐದು ಊರಿಂದು ಅವ್ರು ಕೇರ್ ಮಾಡ್ತಾ ಇಲ್ಲ ಮತ್ತು ಇಲ್ಲಿ ಜನರ ಪ್ರಾಬ್ಲಮ್ ಸವಾಲ್ ಆಗಬೇಕು ಯಾಕಂದರೆ ಇಲ್ಲೂ ಮನೆ ಬಿಲ್ಲವ ಮನೆ ಬಿಲ್ ಆಯ್ತಾ ಇಲ್ಲ ಲೇಬರ್ ಪೇಮೆಂಟ್ ಆಯ್ತಾ ಇಲ್ಲ ಅವ್ರು ಅವರು ಪಿ ಎಸ್ ಮಾಡ್ಕೋಬೇಕು ಅವ್ರ ಭಿ ಜಿ ಪಿ ಎಸ್ ಟೈಮಿಗೆ ಮಾಡಿದ್ರೆ ಅವ್ರ ಬಿಲ್ ಆಯ್ತಾರ ಅವ್ರು ಭಿ ಕೇರ್ ಮಾಡಬೇಕು ಎಲ್ಲರು ಅವ್ರು ನೋಡ್ತಾ ಇಲ್ಲ ಅವರು ಬಿಡೋ ಆಗ್ಯದ ಇಲ್ಲ ಕೆಲಸ ಪಂಚಾಯತ್ ಬಂದು ಹೆಣ್ಮ್ಲಿ ಜನರ ವಯಸ್ಸು ಆಗಿನವರು ಅವ್ರು ಬಂದು ಕೇಳ್ತಾ ಇರಲಿಲ್ಲ ಅವ್ರಿಗೆ ಕೇರ್ ಮಾಡ್ತಾ ಇಲ್ಲ ಅವರು ಪಿಡುವರು ಇಲ್ಲ ಬಿಲ್ ಏಳೆಂಟು ಮಿನಿಮಮ್ ದಸ್ ಬಾರ ಬಿಲ್ ಕಸಿಂದ ನಾವು ಊರೇ ಎಂಕೆ ಜನ ಅದೇ ಅವ್ರು ಕೇರ್ ಬಂದು ಹೇಳತ್ತಾರ ಅವ್ರನ್ನ ನೋಡ್ತಾ ಇಲ್ಲ ಅವ್ರು ಯಾರು ಬಿ

ಹನ್ನೆರಡುವರೆ ಒಂದು ನಿಮ್ಗೆ ಹೊಂಟಾರ ಹಾ ಸರ್